CM Siddaramaiah ಸರ್ಕಾರದ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಈದ್ ಮಿಲಾದ್ಗೆ ಡಿಜೆ ಅನುಮತಿ ಕೊಡ್ತಾರೆ, ಪಾಕಿಸ್ತಾನದ ಧ್ವಜ ಹಾರಿಸೋಕೆ ಅನುಮತಿ ಕೊಡ್ತಾರೆ, ಪಾಕ್ ಪರ ಘೋಷಣೆ ಕೂಗಬಹುದು, ಪ್ಯಾಲೆಸ್ತೇನ್ ಧ್ವಜ ಹಾರಿಸೋಕು ಅನುಮತಿ ಕೊಡ್ತಾರೆ. ಬರೀ 15 ನಿಮಿಷ ಕೊಡಿ, ಪೊಲೀಸರು ಹಿಂದೆ ಸರಿಯಿರಿ, ಇಡೀ ಹಿಂದೂಗಳನ್ನ ಮುಗಿಸಿ ಬಿಡ್ತೇನೆ ಅನ್ನುವ ಪ್ರಚೋದನಕಾರಿ ಮಾತುಗಳಿಗೂ ಅನುಮತಿ ಕೊಡ್ತಾರೆ. ಸುಪ್ರೀಂ ಕೋರ್ಟಿನ ಆದೇಶವಿದ್ರು ಪರ್ಮಿಷನ್ ಇಲ್ಲದಿದ್ರು ದಿನಕ್ಕೆ 5 ಬಾರಿ ಅವರು ಒದರುತ್ತಾರೆ. ಕಾಂಗ್ರೆಸ್ ಬಂದ ಮೇಲೆ ಮುಸಲ್ಮಾನರ ಸರ್ಕಾರ ಆಗಿದೆ, ದಲಿತರಿಗೆ ಹಿಂದುಳಿದವರಿಗೆ ರಕ್ಷಣೆ ಕೊಡ್ತಿಲ್ಲ, ನಮ್ಮ ಡಿಜೆಗೆ ಅನುಮತಿ ಇಲ್ಲ ಅಂತೀರಾ, ಅವರಿಗೆ ಡಿಜೆಗೆ ಎಲ್ಲೋ ತೊಂದರೆ ಕೂಡ ಮಾಡೋದಿಲ್ಲ. ಹಿಂದೂಗಳ ಮೇಲೆಯೇ ಏಕೆ ದಬ್ಬಾಳಿಕೆ? ಮುಸಲ್ಮಾನರೇ ಓಟ್ ಹಾಕಿ ಆಯ್ಕೆಯಾಗಿದ್ದಾರಾ? ಮುಂದಿನ ಬಾರಿ ಮುಸಲ್ಮಾನರಷ್ಟೇ ಓಟ್ ಹಾಕಬೇಕಾಗುತ್ತೆ. ಮದ್ದೂರಿನಲ್ಲಿ ಕಲ್ಲು ತೂರಾಟ ಮಾಡ್ತಿರೋದು ಶಾಂತಿ ಸುವ್ಯವಸ್ಥೆನಾ? ಇಡೀ ದೇಶದಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮೇಲೆ ಎಲ್ಲಾದ್ರೂ ಹಿಂದೂಗಳು ಕಲ್ಲು ತೂರಿದ್ದಾರಾ? ಇಂಥ ಕೆಟ್ಟ ಕೆಲಸ ಮಾಡೋದು ಮುಸಲ್ಮಾನರು. ನಾವು ಬಹಳ ವೀಕ್ ಅಂತಲ್ಲ, ನಾವು ಸಿಡಿದೆದ್ರೆ ಯಾರು ಕೂಡ ಉಳಿಯೋದಿಲ್ಲ. ಹಿಂದೂಗಳ ಹಬ್ಬ ಮೆರವಣಿಗೆ ವೇಳೆ ಮಸೀದಿಗಳನ್ನೆಲ್ಲ ಚೆಕ್ ಮಾಡಬೇಕು. ಕೇವಲ ನಾಟಕಕ್ಕೆ ಶಾಂತಿ ಸಭೆ ಮಾಡೋದಲ್ಲ. ಮೊದಲು ಮದ್ದೂರಿನಲ್ಲಿರುವ ಅಕ್ರಮ ಮಸೀದಿ ಧ್ವಂಸ ಮಾಡಿ 500 ಹಿಂದೂಗಳ ಮೇಲೆ ಕೇಸ್ ಹಾಕಿದ್ದಿರಲ್ಲ, ಹಿಂದೂಗಳು ಕಲ್ಲು ಹೊಡೆದಿದ್ರ? 2028ಕ್ಕೆ ರಾಜ್ಯದ ಜನರು ಸರಿಯಾಗಿ ಉತ್ತರ ಕೊಡ್ತಾರೆ ಅಂತ ಚಿತ್ರದುರ್ಗದಲ್ಲಿ ಯತ್ನಾಳ್ ಗುಡುಗಿದ್ದಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.